Piriyapattana ದ ಅರಸು ಭವನದಲ್ಲಿ ಒಕ್ಕಲಿಗ ಯುವ ಬ್ರಿಗೇಡ್ ವತಿಯಿಂದ ಮಹಿಳಾ ಪೌರಕಾರ್ಮಿಕರು ಹಾಗೂ ಅಂಗನವಾಡಿ ಕಾರ್ಯಕರ್ತೆಯರೊಂದಿಗೆ ಮಹಿಳಾ ದಿನಾಚರಣೆ ಹಾಗೂ ಯುಗಾದಿ ಸಂಭ್ರಮೋತ್ಸವವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಇನ್ನು ನಡೆದ ಕಾರ್ಯಕ್ರಮದಲ್ಲಿ ಒಕ್ಕಲಿಗ ಯುವ ಬ್ರಿಗೇಡ್ನ ಸಂಸ್ಥಾಪಕ ಅಧ್ಯಕ್ಷ ನಂಜೇಗೌಡ ನಂಜುಂಡ ಅವರು ಮಾತನಾಡಿ, ಅನ್ನ, ಅಕ್ಷರ, ಅವಕಾಶ ಸಂಕಲ್ಪ ಮಾಡಿ ಕೆಲಸ ಮಾಡುತ್ತಿದ್ದೇವೆ. 15 ಸರ್ಕಾರಿ ಶಾಲೆಗಳನ್ನು ದತ್ತು ಪಡೆದು 350 ವಿದ್ಯಾರ್ಥಿಗಳಿಗೆ ಶಿಕ್ಷಣ ನೀಡುತ್ತಿದ್ದೇವೆ. ಹಲವಾರು ವಿದ್ಯಾರ್ಥಿಗಳು ಐಎಎಸ್, ಐಪಿಎಸ್, ಕೆಎಎಸ್ ಪರೀಕ್ಷೆ ಬರೆದು ಉತ್ತೀರ್ಣರಾಗಿ ಕೆಲಸದಲ್ಲಿ ನಿರತರಾಗಿದ್ದಾರೆ. ರಾಜ್ಯದಲ್ಲಿ 5,000 ವಿದ್ಯಾರ್ಥಿಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಚಿತ ತರಬೇತಿ ನೀಡಿದ್ದೇವೆ. 8 ಅಂತಾರಾಷ್ಟ್ರೀಯ ಶೈಕ್ಷಣಿಕ ಉದ್ಯೋಗ ಸಮ್ಮೇಳನಗಳನ್ನು ಮಾಡಿದ್ದೇವೆ. ಪ್ರತಿ ವರ್ಷ 3,000 ವಿದ್ಯಾರ್ಥಿಗಳಿಗೆ ಉದ್ಯೋಗ ಕೊಡಿಸುವುದು, 300 ಮಕ್ಕಳಿಗೆ ಶಿಕ್ಷಣ ಕೊಡಿಸುವುದನ್ನ ಗುರಿ ಹೊಂದಿದ್ದೇವೆ ಎಂದರು. ಇದೇ ಸಂದರ್ಭದಲ್ಲಿ ಶ್ರೀರಂಗಪಟ್ಟಣ ತಾಲೂಕಿನ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಸಂಪನ್ಮೂಲ ವ್ಯಕ್ತಿ ಡಾಕ್ಟರ್ ಶೋಭಾರಾಣಿ ಮಾತನಾಡಿ, ನಮ್ಮ ಸುತ್ತಮುತ್ತ ಸ್ವಚ್ಛತೆಗೆ ನಾವೇ ಆದ್ಯತೆ ನೀಡಬೇಕು. ಪೌರಕಾರ್ಮಿಕರು ಮತ್ತು ಮಕ್ಕಳಿಗೆ ಉನ್ನತ ಶಿಕ್ಷಣ ಕೊಡಿಸಿ ಉದ್ಯೋಗ ಪಡೆದು ಸಮಾಜದಲ್ಲಿ ಅವರು ಸಹ ಮುಖ್ಯವಾಹಿನಿಗೆ ಬರಬೇಕು ಎಂದರು. ಇನ್ನು ಮೈಸೂರು ಮಡಿಕೇರಿ ವಿಭಾಗದ ರಾಷ್ಟ್ರೀಯ ಹೆದ್ದಾರಿ ವಿಶೇಷ ಭೂ ಸ್ವಾಧೀನಾಧಿಕಾರಿ ವಿಆರ್ ಶೈಲಜಾ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಎಲ್ಲಿ ಮಹಿಳೆಯರಿಗೆ ಆರ್ಥಿಕ ಬಲ ಇರುತ್ತೋ ಅಲ್ಲಿ ನಿರ್ಧರಿಸುವ ಶಕ್ತಿ ಬರುತ್ತೆ. ಹಾಗಾಗಿ ಶಿಕ್ಷಣ ಪಡೆದಾಗ ಮಾತ್ರ ಎಲ್ಲಾ ಕ್ಷೇತ್ರಗಳಲ್ಲಿ ಮುಂದೆ ಬರಲು ಸಾಧ್ಯ ಎಂದರು. ಕಾರ್ಯಕ್ರಮದಲ್ಲಿ ಗಣ್ಯರಿಗೆ ಹಾಗೂ ಪೌರಕಾರ್ಮಿಕರು ಮತ್ತು ಅಂಗನವಾಡಿ ಕಾರ್ಯಕರ್ತೆಯರನ್ನ ಗೌರವಿಸಿ ಸನ್ಮಾನಿಸಲಾಯಿತು.
ಬಂದಾಗ ಒಂದು 15 ಸರ್ಕಾರಿ ಶಾಲೆಗಳನ್ನು ಅಡಾಪ್ಟ್ ಮಾಡ್ಕೊಂಡಿದ್ದೀವಿ. ಒಂದು 350ಕ್ಕಿಂತ ಹೆಚ್ಚು ಮಕ್ಕಳನ್ನು ಓದಿಸಿದ್ದೀವಿ. ನಮ್ಮ ಸೌಭಾಗ್ಯ, ಅದರಲ್ಲಿ 5 ಜನ IAS ಆಫೀಸರ್ಗಳಾಗಿದ್ದಾರೆ, 3 ಜನ IAS ಆಫೀಸರ್ಗಳು, IPS ಆಫೀಸರ್ಗಳಿದ್ದಾರೆ, 13 ಜನ KAS ಆಫೀಸರ್ಗಳಾಗಿ ಕೆಲಸವನ್ನು ನಿರ್ವಹಿಸ್ತಿದ್ದಾರೆ. ಸುಮಾರು 5,000ಕ್ಕಿಂತ ಹೆಚ್ಚು ಮಕ್ಕಳಿಗೆ ರಾಜ್ಯದಾದ್ಯಂತ ಕಾಂಪಿಟೇಟಿವ್ ಎಕ್ಸಾಮ್ಗೆ ಫ್ರೀ ಟ್ರೈನಿಂಗನ್ನು ಕೊಟ್ಟಿದ್ದೀವಿ. ಅದರ ಜೊತೆಯಲ್ಲಿ 8 ಅಂತಾರಾಷ್ಟ್ರೀಯ ಮಟ್ಟದ ಶೈಕ್ಷಣಿಕ ಸಮ್ಮೇಳನಗಳು, 3 ರಾಜ್ಯ ಸಮ್ಮೇಳನಗಳನ್ನು ಹಮ್ಮಿಕೊಂಡಿದ್ದೀವಿ. ಇಲ್ಲಿಯವರೆಗೆ ಮಾಡಿದಂಥ ಕೆಲಸ ಇಷ್ಟ ಆದರೆ ಮುಂದೆ ಇರುವಂಥ ಸವಾಲು ಕೂಡ ನಮ್ಗೆ ಬಹಳಷ್ಟು ದೊಡ್ಡದಿದೆ. ನಮಗೊಂದು ಟಾರ್ಗೆಟ್ ಇದೆ, ವರ್ಷಕ್ಕೆ 3,000 ಮಕ್ಕಳಿಗೆ ಉದ್ಯೋಗ ಕೊಡಿಸುವಂಥದ್ದು, ಕನಿಷ್ಠ 300 ಜನ ಮಕ್ಕಳನ್ನ ಓದಿಸುವಂಥದ್ದು.
ಇಲ್ಲಿ ಈ ವರ್ಷ ಒಂದು 63 ಜನ ಓದಿಸ್ತಾ ಇದ್ದೀವಿ. ಅದರಲ್ಲಿ 15 ಜನ ಮತ್ತೆ KAS ಟ್ರೈನಿಂಗ್ನ ತೆಗೆದುಕೊಂಡಿದ್ದಾರೆ. ಇಲ್ಲಿವರೆಗೆ ಒಂದು 8 ಸ್ಕೂಲ್ನ ಅಡಾಪ್ಟ್ ಮಾಡ್ಕೊಂಡು ಮತ್ತೆ 5 ಸ್ಕೂಲ್ನ ಅಡಾಪ್ಟ್ ಮಾಡ್ಕೋಬೇಕಿದೆ. ವಿಶೇಷವಾಗಿ ಪಿರಿಯಾಪಟ್ಟಣಕ್ಕೆ 3 ಶಾಲೆಗಳನ್ನ ಅಡಾಪ್ಟ್ ಮಾಡಿದ್ದೀವಿ. ಮುಂದೆ 5 ಶಾಲೆಗಳು ಈ ವರ್ಷನೇ ಕೂಡ ಅಡಾಪ್ಟ್ ಮಾಡ್ಕೊಂಡು ಕೆಲಸವನ್ನು ಮಾಡ್ತೀವಿ. ಪ್ರತಿ ವರ್ಷ ನನ್ನೊಂದು ಟಾರ್ಗೆಟ್ ಪಿರಿಯಾಪಟ್ಟಣಕ್ಕೆ ಕನಿಷ್ಠ 1,000 ಮಕ್ಕಳಿಗೆ ಉದ್ಯೋಗವನ್ನು ಕೊಡಿಸ್ಬೇಕು ನನ್ನ ಸಂಕಲ್ಪ, ಅದನ್ನು ಮುಂದುವರಿಸ್ತೇನೆ. ಮತ್ತೊಂದು ವಿಶೇಷ ಯೋಜನೆ ನಮ್ಮ ತಾಲೂಕಿಗೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ಯಾರಾದರೂ ಪ್ರತಿಭಾ ಪುರಸ್ಕಾರ, ನಮ್ಮ ಪೌರ ಕಾರ್ಮಿಕರು ಇರ್ಬೋದು ಅಥವಾ ಹಿಂದುಳಿದವರು ಇರ್ಬೋದು, ಬಂಜಾರ ಸಮುದಾಯದವರು ಇರ್ಬೋದು, ಯಾರಾದರೂ ಮಕ್ಕಳು ಹೈಯರ್ ಎಜುಕೇಷನ್ ಮಾಡ್ತೀರಿ ಅಂದರೆ ನಮ್ಮ ಒಂದು ಸರ್ವಿಸ್ ಪ್ಲಾಟ್ಫಾರ್ಮ್ ನಾವು ರೇಟ್ ಮಾಡಿಕೊಂಡು ಅವ್ರಿಗೆ ಬೇಕಾದ ಎಲ್ಲ ಸೌಕರ್ಯಗಳನ್ನು ಕೂಡ ನಾವು ನಿರಂತರವಾಗಿ ಮಾಡ್ತೀವಿ ಅನ್ನೋದನ್ನು ತಿಳಿಸ್ಕೊಳ್ತೇನೆ. ಯಾಕೆ Piriyapattana ಅಂದರೆ ಒಂದು ಎಮೋಷನ್.
ಅವ್ರಿಗೂ ಕೂಡ ಒಳ್ಳೆ ಭವಿಷ್ಯ ಬೇಕು, ಅವ್ರಿಗೂ ಕೂಡ ಒಳ್ಳೆ ಶಿಕ್ಷಣ ಬೇಕು. ಅವರು ಕೂಡ ನಮ್ಮಂತೆ, ಅವರು ಕೂಡ ಒಂದು ಸಮಾಜದಲ್ಲಿ ಒಳ್ಳೆ ಹೆಸರನ್ನ ತಕೊಂಡು ವಿದ್ಯಾವಂತರಾಗಿ ಒಂದು ಘನತೆಯಿಂದ ಬದುಕುವಂತ ಬದುಕು ಅವ್ರಿಗೆ ಸಿಗ್ಬೇಕು. ಸೊ ಹಾಗಾಗಿ ನಾನು ಇವತ್ತು ಆಶಿಸ್ತಾ ಇದ್ದೀನಿ, ಈ ಬದುಕು ಈ ಕೆಲಸ ಇಲ್ಲಿಗೆ ನಿಲ್ಲಿ. ಸೊ ಮುಂದೆ ಯಂತ್ರೋಪಕರಣಗಳಿದೆ, ಟೆಕ್ನಾಲಜಿ ತುಂಬಾ ಮುಂದುವರೆದಿದೆ, ಮತ್ತೆ ನಾವೆಲ್ಲರೂ ಕೆಲಸ ಮಾಡೋಣ. ನಮ್ಮ ಮನೆಗಳನ್ನ, ನಮ್ಮ ಊರುಗಳನ್ನ, ನಮ್ಮ ಬೀದಿಗಳನ್ನ ನಾವೇ ಸ್ವಚ್ಛ ಮಾಡ್ಕೊಳ್ಳೋಣ. ಅದಕ್ಕೆ ಸಂಬಂಧಪಟ್ಟ ಯಂತ್ರಗಳಿದಾವೆ, ಅವುಗಳನ್ನ ಬಳಸೋಣ. ಸೊ ಹಾಗಾಗಿ ನಾನು ಇದನ್ನ ವಿಶ್ ಮಾಡೋದಿಲ್ಲ, ನಿಮ್ಗೆಲ್ಲ ಇನ್ನೂ ಈ ಕೆಲಸದಲ್ಲಿ ಮುಂದುವರಿಲಿ, ಒಳ್ಳೆ ಫೆಸಿಲಿಟಿ ಸಿಗ್ಲಿ ಅಂತ. ಆದ್ರೆ ನಾನು ತೀರಾ ಈಗ 8 ವರ್ಷದಿಂದ ಏನು ಅವ್ರ ಜೊತೆಲಿ ಇದ್ದೀನಿ ಅಂದಾಗ ಆ ತಾರತಮ್ಯಗಳನ್ನ ನೋಡ್ತಾ ಇದ್ದೀನಿ, ತುಂಬಾ ಸಂಕಟ ಆಗತ್ತೆ ನಂಗೆ. ಸೊ ನೀವೆಷ್ಟು ಜನ ವೇಸ್ಟ್ ಮ್ಯಾನೇಜ್ಮೆಂಟ್ ಯೂನಿಟ್ ನೋಡಿದ್ದೀರೋ ನನಗೆ ಗೊತ್ತಿಲ್ಲ, ವೇದಿಕೆ ಮೇಲೆ ಇರೋ ನೋಡಿದ್ದೀರೋ ಗೊತ್ತಿಲ್ಲ. ಸೊ ನಮ್ಮ ಪೌರ ಕಾರ್ಮಿಕರು ನೋಡ್ತಾರೆ, ಅವರನ್ನ ಹೊರತುಪಡಿಸಿ ನಿಮ್ಗೆ ಯಾರಿಗಾದ್ರೂ ಸಮಯ ಇದ್ರೆ ನಿಮ್ಮ ಮನೆಯ ಮಕ್ಕಳನ್ನ, ಕುಟುಂಬದ ಸದಸ್ಯರನ್ನ ಒಮ್ಮೆ ತ್ಯಾಜ್ಯ ಸಂಗ್ರಹಣೆ ಘಟಕಗಳಿಗೆ ಕರ್ಕೊಂಡೋಗಿ ಅಲ್ಲಿ ಏನಿದೆ ಪರಿಸ್ಥಿತಿ ಅನ್ನೋದು.
ತಕ್ಷಣ ಆಕೆಗೆ ಓದೋ ಹಂಬಲ ಆಯ್ತಪ್ಪ, ಮಕ್ಕಳಾಗವರೆಗೆ ನಾನು ಓದ್ಕೋತೀನಿ ಅಂತ ಗಂಡನ್ನ, ಅತ್ತೆಯನ್ನ, ಮಾವನ, ಅಪ್ಪನ್ನ ಒಲಿಸಿ ಓದ್ತಾಳೆ. ಆಯ್ತು, ಮಕ್ಕಳಾಗವ್ರಿಗೆ ಹೋಗ್ಲಿ ಅಂತ ಹೆಂಗಿದ್ರು ಕಾಸು ತರ್ತಿದಾಳಲ್ಲ, ಪಗಾರ ತರ್ತಿದಾಳಲ್ಲ ಮನೆಗೆ. ಆರ್ಥಿಕ ಸಬಲತೆ ಎಲ್ಲಿದೆಯೋ ಅಲ್ಲಿ decision taking power you get. ನಿರ್ಧಾರ ಮಾಡುವಂತಹ ಶಕ್ತಿ ನಿಮಗೆ ಯಾವಾಗ ಸಿಗುತ್ತೆ? ಆರ್ಥಿಕ ಬಲ ಇದ್ದಾಗ. ಸೊ ಆಕೆ ಮಕ್ಕಳಾಗೋವರೆಗೂ ಓದಿದ್ಲು. ಹೆರಿಗೆ ರಜೆ 135 ದಿವಸ ಇದ್ದಿದ್ದು 100.